ಕರ್ನಾಟಕ ಭಾರತಕ್ಕೆ ಏಕೆ ಅತ್ಯಂತ ಮುಖ್ಯ ರಾಜ್ಯ? ಭಾರತದ ನಕ್ಷೆಯನ್ನು ನೋಡಿದಾಗ ಒಂದು ರಾಜ್ಯ ದೇಶದ ಅಭಿವೃದ್ಧಿಯ ಹೃದಯದಂತೆ ಸ್ಪಂದಿಸುತ್ತದೆ. ಅದು ಅಂದರೆ ಕರ್ನಾಟಕ. ತಂತ್ರಜ್ಞಾನದಿಂದ ಸಂಸ್ಕೃತಿವರೆಗೆ, ವಿಜ್ಞಾನದಿಂದ ಕೃಷಿವರೆಗೆ ಕರ್ನಾಟಕ ಭಾರತದ ಬೆನ್ನೆಲುಬು ಎಂದರೆ ತಪ್ಪಾಗದು. ಭೌಗೋಳಿಕ ಮಹತ್ವ. ಕರ್ನಾಟಕ ದಕ್ಷಿಣ ಭಾರತದ ಮಧ್ಯಭಾಗದಲ್ಲಿರುವ ರಾಜ್ಯ. ಪಶ್ಚಿಮ ಘಟ್ಟಗಳು, ದಕ್ಷಿಣದ ಸಮತಟ್ಟುಗಳು, ಅರಬ್ಬಿ ಸಮುದ್ರದ ಕರಾವಳಿ. ಈ ವೈವಿಧ್ಯ ಕರ್ನಾಟಕವನ್ನು ತಂತ್ರಯುಕ್ತ ರಾಜ್ಯವನ್ನಾಗಿ ಮಾಡಿದೆ. ನದಿಗಳು: ಕಾವೇರಿ, ಕೃಷ್ಣ, ತುಂಗಭದ್ರಾ ದಕ್ಷಿಣ ಭಾರತದ ಜೀವನಾಡಿಗಳು. I T and innovation. Bengaluru ಭಾರತದ ಸಿಲಿಕಾನ್ ವ್ಯಾಲಿ. ಇಲ್ಲಿಂದಲೇ ಭಾರತದ ಡಿಜಿಟಲ್ ಕ್ರಾಂತಿ ಶುರುವಾಯಿತು. ಇನ್ಫೋಸಿಸ್, ವಿಪ್ರೋ, T C S, startups, U P I, A I, fintech, edtech ಇವೆಲ್ಲ ಲಕ್ಷಾಂತರ ಉದ್ಯೋಗ, ವಿದೇಶಿ ಹೂಡಿಕೆ, ಭಾರತದ ತಂತ್ರಜ್ಞಾನ ಗುರುತು. ವಿಜ್ಞಾನ ಮತ್ತು ಬಾಹ್ಯಾಕಾಶ. ಭಾರತ ಚಂದ್ರನನ್ನು ತಲುಪಲು ಸಾಧ್ಯವಾಯಿತೆಂದರೆ ಅದರ ಹಿಂದೆ ಕರ್ನಾಟಕದ ಕೊಡುಗೆಯಿದೆ. ಐಎಸ್ಆರ್ಒ ಬೆಂಗಳೂರು, ಚಂದ್ರಯಾನ್, ಮಂಗಳಯಾನ್, ಗಗನಯಾನ್. ಕರ್ನಾಟಕ ಅಂದರೆ ಭಾರತದ ಬಾಹ್ಯಾಕಾಶ ಮಿದುಳು. ಶಿಕ್ಷಣ ಕೇಂದ್ರ: ಐಐಎಸ್ಸಿ, ಐಐಎಂ, ಎನ್ಐಟಿ, ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು. ಭಾರತದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳು ಕರ್ನಾಟಕದಲ್ಲಿವೆ. ದೇಶದ ಪ್ರತಿಭೆಗಳು ಇಲ್ಲಿಗೆ ಬರುತ್ತಾರೆ. ಜ್ಞಾನವೇ ಕರ್ನಾಟಕದ ಬಲ. ಕೃಷಿ ಮತ್ತು ಗ್ರಾಮೀಣ ಶಕ್ತಿ. ಕರ್ನಾಟಕ ಕೇವಲ IT ರಾಜ್ಯ ಅಲ್ಲ, ಇದು ಕೃಷಿಯೂ ಹೌದು. ಕಾಫಿ ರಾಜಧಾನಿ. ಮಸಾಲೆ, ರಾಗಿ, ಅಕ್ಕಿ, ಹಸು ಸಾಕಾಣೆ ಮತ್ತು ಎ ಟು ಹಾಲು ಗ್ರಾಮೀಣ ಆರ್ಥಿಕತೆಯ ಆಧಾರ. ಸಂಸ್ಕೃತಿ ಮತ್ತು ಭಾಷೆ. ಕನ್ನಡ ಎರಡು ಸಾವಿರ ವರ್ಷಗಳಿಗಿಂತ ಹಳೆಯ ಭಾಷೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳು, ಅದು ನಮ್ಮ ಭಾರತದ ಹೆಮ್ಮೆ. ಯಕ್ಷಗಾನ, ಹರಿದಾಸ ಸಾಹಿತ್ಯ, ಜನಪದ ಕಲೆ, ದಾಸರು, ವಚನಕಾರರು. ನಾಡು ನುಡಿ ನಮ್ಮದು. ಇತಿಹಾಸ ಮತ್ತು ಪ್ರವಾಸೋದ್ಯಮ. ಹಂಪಿಯ ಕಲ್ಲುಗಳು ಮಾತನಾಡುತ್ತವೆ, ಮೈಸೂರಿನ ಅರಮನೆ ಬೆಳಗುತ್ತದೆ, ಕೂರ್ಗ್ ಹಸಿರಾಗಿ ಉಸಿರಾಡುತ್ತದೆ. ಯುನೆಸ್ಕೋ ಹೆರಿಟೇಜ್ ಅಂದರೆ ಅದೇ ನಮ್ಮ ಹಂಪಿ, ಮೈಸೂರು, ಬಾದಾಮಿ, ಬೇಲೂರು, ಹಲೆಬೀಡು, ಜೋಗ್ ಫಾಲ್ಸ್, ಗೋಕರ್ಣ. ರಾಷ್ಟ್ರೀಯ ಭದ್ರತೆ ಮತ್ತು ರಕ್ಷಣೆ. ಎಚ್ಎಎಲ್, ಡಿಆರ್ಡಿಒ, ಏರೋಸ್ಪೇಸ್ ಇಂಡಸ್ಟ್ರೀಸ್ ಇವೆಲ್ಲ ಭಾರತದ ರಕ್ಷಣಾ ಶಕ್ತಿ ಕರ್ನಾಟಕದಲ್ಲಿ ರೂಪುಗೊಳ್ಳುತ್ತದೆ. ದೇಶದ ಭದ್ರತೆಯಲ್ಲಿ ಪ್ರಮುಖ ಪಾತ್ರ.
ಕರ್ನಾಟಕ ಒಂದು ರಾಜ್ಯ ಅಲ್ಲ, ಅದು ಭಾರತದ ಶಕ್ತಿ ಕೇಂದ್ರ. ತಂತ್ರಜ್ಞಾನ, ಸಂಸ್ಕೃತಿ, ವಿಜ್ಞಾನ, ಕೃಷಿ ಎಲ್ಲವೂ ಒಂದೇ ಮಣ್ಣಿನಲ್ಲಿದೆ. ನೀವು ಕನ್ನಡಿಗರಾಗಿರ್ಲಿ ಅಥವಾ ಭಾರತೀಯರಾಗಿರ್ಲಿ, ಕರ್ನಾಟಕ ನಿಮ್ಮ ಹೆಮ್ಮೆಯೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.